ನಮಸ್ತೆ ಎಲ್ರಿಗೂ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲರೂ ಈ ವಿಡಿಯೋನ ನೋಡಿ. ಇವರು ನಮ್ಮ ಅಜ್ಜಿ, ನಮ್ಮಮ್ಮ ಅವರ ಅಮ್ಮ ಇವರು. ಇವರ ಹೆಸರು ರಾಮಕ್ಕ ಅಂತ. ಇವರಿಗೆ ನೂರ ಹತ್ತು ವರ್ಷ ಆಗಿತ್ತು. ಗುರುವಾರ ಸಾಯಂಕಾಲ ಮೂರು ಗಂಟೆಗೆ ಡೆತ್ ಆಗಿದ್ದು ಇವರು. ಮಣ್ಣಾಗಿದ್ದು ಶುಕ್ರವಾರ ಮೂರು ಗಂಟೆಗೇ. ಅವರು ಯಾವ ಟೈಮಲ್ಲಿ ಡೆತ್ ಆಗಿದ್ರು ಅದೇ ಟೈಮ್ಗೆ ಅವ್ರಿಗೆ ಮಣ್ಣಾಯಿತು. ಡೆತ್ ಆಗಿದ್ದು ಟ್ವೆಂಟಿ ಫೋರ್ ಅವರ್ಸ್ಗೆ ಯಾಕೆ ಇವ್ರಿಗೆ ಮಣ್ಣಾಯಿತು ಅಂತಂದರೆ, ಇವ್ರಿಗೆ ಹನ್ನೊಂದು ಜನ ಮಕ್ಕಳು ಎಲ್ಲ ತೀರೋಗಿ ಈಗ ಐದು ಜನ ಇದ್ದಾರೆ. ಇಬ್ಬರು ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಮೊಮ್ಮಕ್ಕಳು ಹದಿನೆಂಟು ಜನ, ಮೊಮ್ಮಕ್ಕಳು ಒಂಬತ್ತು ಜನ ಇದ್ದಾರೆ. ಇವರಂದರೆ ಎಲ್ಲರಿಗೂ ಇಷ್ಟನೇ. ಇವ್ರಿಗೂ ಅಷ್ಟೇ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಅಂದರೆ ತುಂಬಾ ಇಷ್ಟ. ಎಲ್ಲರನ್ನೂ ಕೂಡ ತುಂಬಾ ಪ್ರೀತಿ ಮಾಡ್ತಾಯಿದ್ರು ಇವರು. ಎಲ್ಲರಿಗೂ ವೆಯ್ಟ್ ಮಾಡಿ ಎಲ್ಲರೂ ಬಂದ ಮೇಲೇ ಇವ್ರಿಗೆ ಮಣ್ಣಾಗಿದ್ದು. ಯಾಕಂದರೆ ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ, ಎಲ್ಲರೂ ಕೂಡ ಇವ್ರನ್ನೂ ಕೂಡ ತುಂಬಾ ಪ್ರೀತಿ ಮಾಡ್ತಾರೆ. ಯಾರೂ ಕೂಡ ಅಜ್ಜಿನ ಮಣ್ಣು ಮಾಡೋದು ಮಿಸ್ ಮಾಡ್ಕೋಬಾರ್ದು ಅಂತ ಎಲ್ಲರಿಗೂ ವೆಯ್ಟ್ ಮಾಡಿ ಎಲ್ಲರೂ ಬಂದ ಮೇಲೇ ಮಣ್ಣು ಮಾಡಿದ್ದು. ಯಾಕಂದರೆ ಇಂಥ ಅಜ್ಜಿ ಮತ್ತೆ ನಮಗೆ ಸಿಗಲ್ಲ. ಈ ಅಜ್ಜಿನ ಪಡ್ಕೊಂಡಿರೋರು ನಾವು ತುಂಬಾ ಅದೃಷ್ಟವಂತರು ಅಂತ ಹೇಳ್ಬೋದು. ಮತ್ತು ಕಳ್ಕೊಂಡಿರೋದು ಕೂಡ ತುಂಬಾ ಬೇಸರ ಆಗ್ತಾಯಿದೆ. ನಮ್ಮ ಅಜ್ಜಿ ಪ್ರಾಣ ಬಿಡಬೇಕಾದ್ರೆ ತುಂಬಾ ನೋವು ತಿಂದಿದ್ದಾರೆ. ಯಾಕಂದರೆ ನನ್ನ ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತೇಳಿ ತುಂಬಾ ನೋವು ತಿಂದಿದ್ದಾರೆ ಪ್ರಾಣ ಬಿಡಬೇಕಾದ್ರೆ. ನಮ್ಮ ಅಜ್ಜಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಬೇಡ್ಕೊತೀವಿ. ಇವರು ನಮ್ಮ ಮಾವ, ನಮ್ಮ ಅಮ್ಮ ಅವರ ಅಣ್ಣ ಇವರು. ನಮ್ಮ ಅಜ್ಜಿ ಸತ್ತ ಮೇಲೆ ಎಲ್ಲ ಕಾರ್ಯನೂ ಕೂಡ ಚಿಕ್ಕ ಮಗನೇ ಮಾಡಬೇಕು ಅಂತ ಎಲ್ಲನೂ ಕೂಡ ಇವರೇ ಮಾಡ್ತಾ ಇದ್ದಾರೆ. ತಾಯಿಗೆ ಎಲ್ಲ ಕಾರ್ಯನೂ ಕೂಡ ಚಿಕ್ಕ ಮಗನೇ ಮಾಡಬೇಕು ಅಂತ ಎಲ್ಲ ಇವರೇ ಮಾಡ್ತಾ ಇದ್ದಾರೆ. ಮತ್ತು ಬೇಕು ಅಂದರೂ ನಮ್ಮ ಅಜ್ಜಿ ಸಿಗಲ್ಲ ನಮಗೆ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ.